ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಬೆಳಗಾವಿಯ ರಾಣಿ ಚೆನ್ನಮ್ಮ ಮೃಗಾಲಯದಲ್ಲಿ 28 ಕೃಷ್ಣ ಮೃಗ ಸಾವು. ತಾಲೂಕಿನ ಭೂತರಾಮನಹಟ್ಟಿಯ ರಾಣಿ ಚೆನ್ನಮ್ಮ ಕಿರು ಮೃಗಾಲಯದಲ್ಲಿ 2 ದಿನಗಳಿಂದ ಅಂತರದಲ್ಲಿ 28 ಕೃಷ್ಣ ಮೃಗಗಳು ಮೃತಪಟ್ಟಿರುವ ಘಟನೆ ಬೆಳಕಿಗೆ ಬಂದಿದೆ. ಈ ಪ್ರಕರಣ ಮೃಗಾಲಯದೊಳಗಿನ ನಿರ್ವಹಣೆಯ ಅವ್ಯವಸ್ಥೆಯನ್ನು ಬಯಲು ಮಾಡಿದ್ದು, ಸಿಬ್ಬಂದಿ ಹಾಗೂ ವೈದ್ಯರ ನಿರ್ಲಕ್ಷ್ಯವೇ ಇದಕ್ಕೆ ಮುಖ್ಯ ಕಾರಣ ಎಂಬ ಆರೋಪಗಳು ಕೇಳಿಬರುತ್ತಿವೆ. ಮೃಗಾಲಯದಲ್ಲಿ ಒಟ್ಟು 38 ಕೃಷ್ಣ ಮೃಗಗಳಿದ್ದು, ನವೆಂಬರ್ 13ರಂದು ಮೃಗಾಲಯದಲ್ಲಿದ್ದ 8 ಕೃಷ್ಣ ಮೃಗಗಳು ಸಾವನ್ನಪ್ಪಿದ್ದವು. ಆದರೆ ಈ ಘಟನೆಯನ್ನು ಅಲ್ಲಿನ ಸಿಬ್ಬಂದಿ ರಹಸ್ಯವಾಗಿಟ್ಟಿದ್ದರು. ಆದರೆ ಶನಿವಾರ ಮತ್ತೆ 20 ಕೃಷ್ಣ ಮೃಗಗಳು ಮೃತಪಟ್ಟಿವೆ. ಪ್ರಾಥಮಿಕ ವರದಿಯ ಪ್ರಕಾರ ಸಾಂಕ್ರಾಮಿಕ ರೋಗಕ್ಕೆ ಅಥವಾ ಮತ್ತೆ ಬೇರೆಯಾಗಿ ಬಲಿಯಾಗಿವೆ ಅಂತ ತಿಳಿದು ಬರಬೇಕಾಗಿದೆ. ಮೈಸೂರು ಮತ್ತು ಬನ್ನೇರುಘಟ್ಟ ಮೃಗಾಲಯದ ತಜ್ಞ ವೈದ್ಯರು ಬೆಳಗಾವಿಗೆ ಧಾವಿಸಿದ್ದು, ಅವರು ಕಳೇಬರ ಪರಿಶೀಲನೆ ನಡೆಸಲಿದ್ದಾರೆ. ಮೃತಪಟ್ಟಿದ್ದ ಕೃಷ್ಣ ಮೃಗಗಳ ದೇಹದ ಮಾದರಿಯನ್ನು ಬನ್ನೇರುಘಟ್ಟಕ್ಕೆ ಕಳಿಸಲಾಗಿದೆ. ಪರೀಕ್ಷೆಯ ನಂತರವೇ ನಿಖರ ಕಾರಣ ತಿಳಿಯಲಿದೆ. ನಿತ್ಯ ನೀಡುವ ಆಹಾರವನ್ನೇ ಕೊಡುತ್ತಿದ್ದೆವು, ಹಾಗಾಗಿ ಇದರಿಂದ ಯಾವುದೇ ಸಮಸ್ಯೆ ಆಗಿಲ್ಲ. ಬೇರೆ ಪ್ರಾಣಿಗಳಿಗೂ ಯಾವುದೇ ಆರೋಗ್ಯ ಸಮಸ್ಯೆ ಉಂಟಾಗಿಲ್ಲ. ಆದರೂ ಮುನ್ನೆಚ್ಚರಿಕೆ ಕ್ರಮವಾಗಿ ಎಲ್ಲ ಪ್ರಾಣಿಗಳ ಆರೋಗ್ಯ ತಪಾಸಣೆ ಮಾಡಲಾಗುವುದು ಎಂದು ACF Nagaraj ಬಾಳೆಹೊಸೂರು ತಿಳಿಸಿದ್ದಾರೆ. ರಾಮಗೌಡ್ ಪಾಟೀಲ್, Prajarajya Kannada News, ರಾಣಿ ಚೆನ್ನಮ್ಮ ಮೃಗಾಲಯ. ತನಿಖೆಗೆ ಆದೇಶಿಸಿದ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ. ಪ್ರಾಣಿಗಳ ಸಾವಿನ ವಿಷಯ ತಿಳಿಯುತ್ತಿದ್ದಂತೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರು ತನಿಖೆಗೆ ಆದೇಶಿಸಿದ್ದಾರೆ. ಪ್ರಾಥಮಿಕ ವರದಿಗಳ ಪ್ರಕಾರ ಈ ಕೃಷ್ಣ ಮೃಗಗಳು ಸಾಂಕ್ರಾಮಿಕ ಕಾಯಿಲೆಯಿಂದ ಮೃತಪಟ್ಟಿರುವುದಾಗಿ ವರದಿಯಾಗಿದ್ದು, ಮೃಗಾಲಯದ ಬೇರೆ ಯಾವುದೇ ಪ್ರಾಣಿಗೆ ಸೋಂಕು ತಗುಲದಂತೆ ಅಗತ್ಯ ಮುನ್ನೆಚ್ಚರಿಕೆ ತೆಗೆದುಕೊಳ್ಳಬೇಕು. ಕೃಷ್ಣ ಮೃಗಗಳು ಕಲುಷಿತ ನೀರು ಅಥವಾ ಆಹಾರ ಸೇವಿಸಿ ಸಾವನ್ನಪ್ಪಿವೆ ಅಥವಾ ಬೆಕ್ಕುಗಳು ಮತ್ತು ಇತರ ಸಾಕು ಪ್ರಾಣಿಗಳಿಂದ ಕಾಯಿಲೆ ಹರಡಿದೆ ಎಂಬುದನ್ನು ಖಚಿತಪಡಿಸಿಕೊಳ್ಳಲು ಸಮಿತಿ ರಚಿಸಿದ್ದಾರೆ.
ಇವತ್ತು ನಮ್ಮ ಬೆಳಗಾವಿಯ ಕಿತ್ತೂರು ರಾಣಿ ಚೆನ್ನಮ್ಮ ಮೃಗಾಲಯದಲ್ಲಿ 20 ಕೃಷ್ಣ ಮೃಗ ಮೃತಪಟ್ಟಿರ್ತವೆ. ಅದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ನಿಂದ ಆಗಿದೆ ಅಂತೇಳಿ ಮೇಲ್ನೋಟಕ್ಕೆ ನಮ್ಮ ಇಲ್ಲಿ ಪಶು ವೈದ್ಯಾಧಿಕಾರಿಗಳು ಹೇಳಿದ್ದಾರೆ. ಇದು ಈ ಹಿಂದೆ 2 ದಿವಸ ಹಿಂದೆ ನಮ್ಮ ಇದೇ ಥರ ಆಗಿತ್ತು, 8 ಸತ್ತಿದ್ದು ಅವತ್ತು. ಅದ್ರದ್ದು ನಾವು ಪ್ರೊಸೀಜರ್ ಪ್ರಕಾರ ಮರಣೋತ್ತರ ಪರೀಕ್ಷೆ ಮಾಡಿ ನಾವು ಸ್ಯಾಂಪಲ್ಸನ್ನ ಬನ್ನೇರುಘಟ್ಟ ಪ್ರಯೋಗಾಲಯಕ್ಕೆ ಕಳಿಸಿದ್ವಿ. ಅದ್ರದ್ದು ಇನ್ನೂ ರಿಪೋರ್ಟ್ ಬಂದಿಲ್ಲ. ಅಂದರೆ ಕರೆಕ್ಟ್ ಯಾವ ಡಿಸೀಸಿಂದ ಆಗಿದೆ ಈ ಇನ್ಸಿಡೆಂಟು ಏನಂತೇಳಿ. ಇದಕ್ಕಿಂತ ಮೊದಲು ಇಲ್ಲಿ ಯಾವುದೂ ಆಗಿದ್ದಿಲ್ಲ. ಹಂಗಾಗಿ ಅದ್ರದ್ದು ರಿಪೋರ್ಟ್ ಬಂದಮೇಲೆ ಆಮೇಲೆ ಅವರು ಡಾಕ್ಟರ್ಸನ್ನು ಈಗ ಬೆಂಗಳೂರಿಂದ ಬರ್ತಾ ಇದ್ದಾರೆ, ಅವರು ಎಕ್ಸ್ಪರ್ಟ್ ಡಾಕ್ಟರ್ಸು. ಅದ್ರ ಬಂದಮೇಲೆ ಅದ್ರದ್ದು ಅವರು ಏನು ಹೇಳ್ತಾರೋ ನೋಡಿ ನಾನು ಮತ್ತೆ ಹೇಳ್ತೀನಿ.
ಸರ್, ಮೊದಲೇ
ಟೋಟಲ್ 38 ಇದ್ವು. ಈಗ ನಿನ್ನೆಲ್ಲ ಮೊನ್ನೆ 13ನೇ ತಾರೀಕಿಗೆ 8 ಡೆತ್ ಆಗಿತ್ತು. ಇವತ್ತು 20 ಆಗಿದೆ. ಟೋಟಲ್ 28 ಡೆತ್ ಆಗಿದೆ.
ಅಲ್ಲ, ಮೊದಲೇ
ಅದೇ ಡಿಸೀಸ್ ನಮ್ಗೆ ಪಕ್ಕ ಗೊತ್ತಾಗಿಲ್ಲ. ಈಗ ಅವರು ನಾವು ಸ್ಯಾಂಪಲ್ಸ್ ಕಳಿಸಿದ್ದೀವಿ. ಈಗ ನಮ್ಮ ಇಲ್ಲಿರೋ ಡಾಕ್ಟರ್ಸು ಮತ್ತು ಅವ್ರಿಗೆ ನಾವು ಸತತವಾಗಿ ನಾವು ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀವಿ ಬೆಂಗಳೂರು ಮತ್ತು ಮೈಸೂರು ಡಾಕ್ಟರ್ಸ್ ಕಡೆ. ಅವರು ಹೇಳ್ತಾ ಇರೋದು ಅದೇ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿದೆ ಅಂತಂದು ಹೇಳಿ ಹೇಳ್ತಾ ಇದ್ದಾರೆ. ಅದು ಪಕ್ಕಾ ಏನಂತಂದು ಹೇಳಿ ಅವ್ರು ಬಂದು ಅವರು ವರದಿ ಕೊಟ್ಟ ಮೇಲೆ ಯಾವ
ಅಲ್ಲ, ಆ ರೀತಿ ಮಾರಣಾಂತಿಕವಾಗಿ ಸಾಯುವಂತ ಇನ್ಫೆಕ್ಷನ್ ಆ ರೀತಿ ಹೆಂಗ್?
ಗೊತ್ತಿಲ್ಲ. ಅದು ಅದೇ ಡಾಕ್ಟರ್ಸೇ ಹೇಳ್ಬೇಕು ಈಗ.
ಅಲ್ಲ, ನಿಮ್ಮಲ್ಲಿ ಒಬ್ರು ಡಾಕ್ಟರ್ ಇದ್ದಾರಲ್ಲ ಸರ್, ಮತ್ತೆ ಅವ್ರ ಡ್ಯೂಟಿ ಏನು?
ಅದೇ ಅವ್ರು ಹೇಳೋದು ಈಗ ಅದು ಬ್ಯಾಕ್ಟೀರಿಯಲ್ ಹಾಂ ಅಲ್ಲ, ಅವರೇ ಮಾಡಿದ್ದಾರೆ ಈಗ ಅದನ್ನು.
ಅವ್ರ ಡ್ಯೂಟಿ ಏನು?
ಅಂದರೆ
ಅಲ್ರಿ, ಸಾಯ್ಲಂಗ್ ನೋಡ್ಕೋಬೇಕಲ್ಲ ಅವ್ರು.
ಅಲ್ಲ, ಅದೇ ಈಗ ಅದು ಹಾಂ ಅಲ್ಲ, ಅದನ್ನು ಮಾಡಿದ್ವಿ ನಾವು ಮುಂಜಾಗ್ರತಾ ಕ್ರಮ.
ಇಲ್ಲ, ಮೊದಲೇ 8 ಸತ್ತಿದಾವ ಅಂತ ಗೊತ್ತಿದೆ ನಿಮಗೆ, ಆದ್ರೂ ಮುಂಜಾಗ್ರತೆ ಕ್ರಮ ಯಾಕೆ ತಗೊಲಿಲ್ಲ?
ಅಂದರೆ ಮೊನ್ನೆ ಸತ್ ಮೇಲೆ ನಾವು ಸ್ಯಾಂಪಲ್ಸ್ ಕಳ್ಕೊಂಡು ಅವ್ರ ಜೋಡಿ ಸತತ ಕಾಂಟ್ಯಾಕ್ಟಲ್ಲಿ ಇದ್ದೀವಿ ನಾವು ಇಲ್ಲಿ ಬೆಂಗಳೂರು ಮತ್ತು ಮೈಸೂರು.
ಅಲ್ಲ, ಇದ್ದಿದ್ದನ್ನು ಉಳಿಸ್ಕೋಬೇಕಿತ್ತಲ್ಲ ಇಲ್ಲಿದ್ದವ್ರು ಡಾಕ್ಟರ್ ಸರ್ ಅದು.
ಹಾಂ ಅದೇ ಅಲ್ಲ ಈಗ ಅವರು ಇಲ್ಲಿ ನಾವು ಅದಕ್ಕಾಗಿನ ನಾವು ಮೈಸೂರು ಮತ್ತು ಬೆಂಗಳೂರು ಡಾಕ್ಟರ್ಸ್ ಕಡೆ ನಾವು ಎಕ್ಸ್ಪರ್ಟ್ ಇದ್ರ ಕಡೆ ಅವ್ರು ಯಾವ ಥರ ಟ್ರೀಟ್ಮೆಂಟ್ ಹೇಳಿದ್ರಲ್ಲ ಅದೇ ಥರ ಈ ಡಾಕ್ಟರ್ಸ್ ಕಡೆಯಿಂದ ನಾವು ಅದನ್ನು ಕೊಡಿಸ್ತಾ ಇದ್ದೀವಿ ಈಗ ಅದನ್ನು.
ಇಲ್ಲಿ ಅವ್ರು ಇದ್ದಿದ್ರಿಂದ ಅವ್ರು ಡಾಕ್ಟರ್ ಅನುಭವ.
ಇಲ್ಲ ಇಲ್ಲ, ಅದೇ ಡಿಸೀಸ್ ಅಂತ ನಮಗೆ ಗೊತ್ತಿಲ್ಲ. ಅದು ಈಗ ಅದೇ ಯಾಕಂತ ನಮಗೆ ಗೊತ್ತಿಲ್ಲ. ಅದನ್ನು ಡಾಕ್ಟರ್ಸ್ ಅದೇ ಅದೇ ಅದನ್ನೇ ನಾನು ಹೇಳ್ತಾ ಇರೋದು ಈಗ.
ಅಲ್ಲ ನಾಗರಾಜರ,
ಅದನ್ನೇ ನಾನು ಅವರು ಡಾಕ್ಟರ್ಸ್ನ ಹೇಳ್ಬೇಕು ಈಗ.
ಈಗ
ಯಾಕಂದ್ರೆ ಬೇರೆ ಆಜು ಬಾಜು ಬೇರೆ ಎನ್ಕ್ಲೋಸರ್ಸ್ ಇದಾವು.
ಇಲ್ಲಿದ್ದಂಥ ಡಾಕ್ಟರ್ಗಳು ಏನ್ ಅದನ್ನ ಕೋರ್ಸ್ ಮುಗಿಸಿಲ್ವಾ ಅಥವಾ ಏನ್ ಅಷ್ಟ ಜ್ಞಾನ ಇಲ್ವಾ, ಹೆಂಗ್ ಏನಾರ ಅರ್ಥ?
ಇಲ್ಲ ಇಲ್ಲ, ಇದು ಅದಾರ್ರಿ. ಬಟ್ ಅದು ಈಗ ನಾವು ಸ್ಯಾಂಪಲ್ಸ್ ಕಳಿಸಿದ್ವಿ. ಯಾಕಂದರೆ ಮೊದಲೆಂದು ಹಿಂಗೆ ಈ ಥರ ಆಗಿದ್ದಿಲ್ಲ. ಸ್ಯಾಂಪಲ್ಸ್ ಕಳಿಸಿದ್ವಿ, ಅದ್ರದ್ದು ವರದಿ ಬರಲಿ ಮತ್ತು ಅವರು ಡಾಕ್ಟರ್ಸು ಬರ್ತಾ ಇದ್ದಾರೆ ಇಲ್ಲಿ. ಬಂದಮೇಲೆ ಅವ್ರದ್ದು ರಿಪೋರ್ಟ್ ತೊಗೊಂಡು ನಾನು ಮತ್ತೆ ಹೇಳ್ತೀನಿ.
ಅಲ್ಲ, ಫುಡ್ಡಲ್ಲಿ ಏನಾದ್ರು ಹೆಚ್ಚು ಕಡಿಮೆ?
ಇಲ್ಲ ಇಲ್ಲ, ಫುಡ್ಡಲ್ಲಿ ಏನಿಲ್ಲ. ಯಾಕಂದರೆ ಬೇರೆ ಪ್ರಾಣಿಗೂ ಹಂಗೇನಾರು ಆಗ್ಬೋದಾಗಿತ್ತು ಫುಡ್ಡಲ್ಲಿ ಏನಾರು ಇದಾಗಿದ್ರೆ. ಆ ಥರ ಏನೂ ಆಗಿಲ್ಲ.
ಇಲ್ಲ ಇಲ್ಲ, ಎಲ್ಲಿ ಎಲ್ಲಿ ಇಲ್ಲ, ಎಲ್ಲಿ ಇಲ್ಲ, ಬೇರೆ ಝೂದಲ್ಲಿ ಎಲ್ಲಿ ಕಂಡು ಬಂದಿಲ್ಲ.
ಸರ್, ಎಲ್ಲಿಂದ ತಂದಿದ್ರಿ ಇವು?
ಅದು ಗದಗ ಝೂದಿಂದ ಒಂದು 5-6 ವರ್ಷ ಹಿಂದ್ಗಡೆ ತೊಗೊಂಬಂದಿದ್ರು ಅದು.
ಎಷ್ಟು ಏಜ್ ಇದ್ದು ಸರ್ ಇವೆಲ್ಲ?
ಎಷ್ಟಿದಾವ್ರಿ
ಇವು ಏಜ್ ಗ್ರೂಪ್ 4.5ರಿಂದ ಒಂದು 6.5 ಏಜ್ ತನಕ ಇರ್ಬೋದು ಇವು.
ಟೋಟಲ್? ಎಷ್ಟಿದಾವ ಸರ್?
ಟೋಟಲ್ 38 ಇದ್ವು, ಈಗ 10 ಇದಾವೆ.
ಮೇಲ್ ಎಷ್ಟು, ಫಿಮೇಲ್ ಎಷ್ಟು ಸರ್?
ಇದರಲ್ಲಿ ಈಗ ಇವತ್ತು ಸತ್ತಿದ್ರಲ್ಲಿ 11 ಫಿಮೇಲು, 9 ಮೇಲ್. ಮೊನ್ನೆ ಏನು 8 ಸತ್ತಿದ್ವಲ್ಲ, ಅದರಲ್ಲಿ 4 ಮೇಲು 4 ಫಿಮೇಲ್.
ಈಗೇನು ಅವನು ಪೋಸ್ಟ್ ಮಾರ್ಟಮ್ ಅದು ಮಾಡಿಸ್ತಾ ಇದ್ರೆ ಹೆಂಗೆ? ಏನ್ ಸತ್ತಿದ್ದಾದ್ಮೇಲೆ
ಹೌದು, ಪ್ರೊಸೀಜರ್ ಪ್ರಕಾರ ಪೋಸ್ಟ್ ಮಾರ್ಟಮ್ ಮಾಡಿ ಇದಕ್ಕೆ ಅವರೇ ಡಾಕ್ಟರ್ಸೇ ಬರ್ತಾ ಇದಾರೆ ಈಗ. ಮೈಸೂರು ಇದು
ಅಲ್ಲ, ಇಲ್ಲಿದ್ದಂತ ಡಾಕ್ಟರ್ ಔಟ್ಸೋರ್ಸ್ ಇದಾರ ಅವರು ಇಲ್ಲ ಅಂತೇಳಿ ನಿಜನ ಅದು?
ಯಾರು?
ಇಲ್ಲಿದ್ದಂತ ಡಾಕ್ಟರ್.
ಹಾಂ, ಅದೇ ಔಟ್ಸೋರ್ಸ್ ಅಂದರೆ ಅದೇ ಈಗ ನಮ್ಮ ಇದರಿಂದನೇ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದ್ದೆ ಅದು. ಈಗ ಇದ್ರ ಬಗ್ಗೆ ನಾನು ಹೆಚ್ಚಿಂದ ಅಂದರೆ ಡಾಕ್ಟರ್ಸ್ದು ನಮ್ಮ ಎಕ್ಸ್ಪರ್ಟ್ ಡಾಕ್ಟರ್ಸ್ ಬಂದಮೇಲೆ ನಾನು ಹೇಳ್ತೇನೆ ಅದ್ರ ಬಗ್ಗೆ.
ಈಗೇನು ಅದು ಮೊನ್ನೆ ಇಲ್ಲೇ ಮಾಡೋದ ಅಥವಾ ಏನ್ ಸರ್ ಈಗ ನೆಕ್ಸ್ಟ್?
ನೆಕ್ಸ್ಟ್ ಏನಿದೆ ಅದು ಪೋಸ್ಟ್ ಮಾರ್ಟಮ್ ಮಾಡಿ ನಾವು ಇದು ಕ್ರಿಮೇಷನ್ ಮಾಡೋದು.
ಸತ್ತಿದ್ದು ಅಂದ್ರೆ ಸುಡ್ತೀರಾ ಅಥವಾ ಈ ಮೊನ್ನೆ ಡೆತ್ ಆಗಿದ್ವಲ್ಲ ಅವನ್ನ ಏನ್ ಮಾಡಿದ್ರಿ?
ಸುಡ್ತೇವೆ ಸುಡ್ತೇವೆ. ಅವನು ಸುಟ್ಟಿದ್ವಿ.
ಸುಟ್ಟಿದ್ದೀರಿ?
ನಿಮ್ಮ ಹೆಸರು ಹೇಳಿ.
ನಾನು ನಾಗರಾಜ್ ಬಾಳೇಶ್ವರ ಅಂತೇಳಿ, ACF ಅಂದರೆ ಅಸಿಸ್ಟೆಂಟ್ ಕನ್ಸರ್ವೇಟರ್ ಆಫ್ ಫಾರೆಸ್ಟ್, ಮತ್ತು ಇಲ್ಲಿ ಝೂದ್ದು ಡೆಪ್ಯೂಟಿ ಡೈರೆಕ್ಟರ್.